ಮುಂದಿನ ತಿಂಗಳು ಕೂಡ ಅನ್ನಭಾಗ್ಯ ಯೋಜನೆದ ಹಣ ಬರಬೇಕಂದ್ರೆ ನೀವೆಲ್ಲರೂ ಕೂಡ ಈ ಎರಡೇ ಎರಡು ರೂಲ್ಸ್ಗಳನ್ನ ಫಾಲೋ ಮಾಡಿರಲೇಬೇಕು. ಇಲ್ಲ ಅಂದರೆ ನಿಮಗೆ ಅನ್ನಭಾಗ್ಯ ಯೋಜನೆದು ಜನವರಿ ತಿಂಗಳದ ಹಣ ಬರಲ್ಲ. ಹಾಗಾದರೆ ಹೊಸ ರೂಲ್ಸ್ಗಳೇನು ಎಲ್ಲಾನು ಕೂಡ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ವಿಡಿಯೋನ ಕಂಪ್ಲೀಟ್ ಆಗಿ ನೋಡಿ. ಅದಕ್ಕಿಂತ ಮುಂಚೆ ಯಾರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರಲ್ಲ, ಪ್ರತಿಯೊಬ್ಬರೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪ್ರತಿಯೊಬ್ಬರು ಕೂಡ ವಿಡಿಯೋಗೆ ಒಂದೇ ಒಂದು ಲೈಕ್ನ ಕೊಟ್ಬಿಟ್ಟು ವಿಡಿಯೋ ನೋಡೋಕ್ಕೆ ಸ್ಟಾರ್ಟ್ ಮಾಡಿ. ವಿಡಿಯೋ ನಿಮಗೆ ಕ್ಲಿಯರಾಗಿ ಅರ್ಥ ಆಗಬೇಕಂದ್ರೆ ವಿಡಿಯೋನ ಕಂಪ್ಲೀಟಾಗಿ ನೋಡೋಕ್ಕೆ ಟ್ರೈ ಮಾಡಿ. ಇಲ್ಲಿ ರಾಜ್ಯ ಸರ್ಕಾರದಿಂದ ಎರಡು ಹೊಸ ರೂಲ್ಸ್ಗಳು ಬಂದಿದೆ. ಇದು ಪ್ರತಿಯೊಬ್ಬರು ಕೂಡ ಯಾರು ಅನ್ನಭಾಗ್ಯ ಯೋಜನೆದ ಹಣ ಪಡ್ಕೋತಾ ಇರ್ತಾರೆ, ಪ್ರತಿಯೊಬ್ಬರು ಕೂಡ ಈ ಒಂದು ರೂಲ್ಸ್ಗಳನ್ನ ನೀವು ಪಾಲಿಸಲೇಬೇಕಾಗುತ್ತೆ. ಮತ್ತೆ ಇಲ್ಲಿ ನೀವು ಸಾಕಷ್ಟು ಜನ ಕೇಳ್ತಿದ್ರಿ, ಇದ್ರ ಜೊತೆಗೆ ನಾವು ಗೃಹಲಕ್ಷ್ಮಿ ಅನ್ನಭಾಗ್ಯ ಯೋಜನೆದು ಸ್ಟೇಟಸ್ನ ಯಾವ ರೀತಿ ಚೆಕ್ ಮಾಡ್ಕೊಳ್ಳೋದು ಅನ್ನೋದನ್ನ. ಇಲ್ಲಿ ನಿಮಗೆ ಸಿಂಪಲ್ ಆಗಿ ಒಂದೇ ವೆಬ್ಸೈಟಲ್ಲಿ ಮೂರು ಕೆಲಸ ಮಾಡ್ಬೋದು ನೀವು. ಯಾವುದು ಅಂದರೆ ಎಡು ಕನ್ನಡ ಅಂತ ನೀವು ಯಾವುದರೊಂದು ಬ್ರೌಸರ್ಗೆ ಹೋಗ್ಬಿಟ್ಟು ಎಡು ಕನ್ನಡ ಅಂತ ಸರ್ಚ್ ಮಾಡ್ಕೊಳ್ಳಿ. ಅಲ್ಲಿ ನಿಮಗೆ ಫಸ್ಟ್ ಲಿಂಕ್ ಮೇಲೆ ಕ್ಲಿಕ್ ಮಾಡಿ, ಅಲ್ಲಿ ಕರ್ನಾಟಕ ಗೌರ್ಮೆಂಟ್ ಸ್ಕೀಮ್ ಅಂತ ಇರುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಕೆಳಗಡೆ ನೀವು ನೋಡ್ಬೋದು, ನೀವು ಯಾವೊಂದು ಸ್ಟೇಟಸ್ನ ಚೆಕ್ ಮಾಡ್ಕೋಬೇಕು ಒಂದು ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ. ಜಸ್ಟ್ ನೀವು 120 ಸೆಕೆಂಡ್ಸ್ ವೆಯ್ಟ್ ಮಾಡಿದ್ರೆ ಪೇಜ್ ಆಟೋಮೆಟಿಕ್ಕಾಗಿ ಓಪನ್ ಆಗುತ್ತೆ. ಅವಾಗ ನಿಮ್ಮ ಸ್ಟೇಟಸ್ಗಳನ್ನ ಚೆಕ್ ಮಾಡ್ಬೋದು. ನಿಮ್ಮ ಗೃಹಲಕ್ಷ್ಮಿ ಯೋಜನೆದ ಹಣ ಬಂದಿದೆಯಾ, ಅಥವಾ ಅನ್ನಭಾಗ್ಯ ಯೋಜನೆದ ಹಣ ಬಂದಿದೆಯಾ, ಅಥವಾ ನಿಮ್ಮ ಬ್ಯಾಂಕ್ ಅಕೌಂಟು ಏನಾದರೂ ಲಿಂಕ್ ಆಗಿದೆಯಾ ಆಗಿಲ್ವಾ ನಿಮ್ಮ ಆಧಾರ್ ಕಾರ್ಡ್ಗೆ, ಎಲ್ಲ ಕೂಡ ಒಂದೇ ವೆಬ್ಸೈಟಲ್ಲಿ ಸಿಗುತ್ತೆ. ಇವಾಗ ಆರಾಮಾಗಿ ಒಂದೇ ವೆಬ್ಸೈಟಲ್ಲಿ ಎಲ್ಲ ಯೋಜನೆದು ಕೂಡ ನೀವು ಸ್ಟೇಟಸ್ನ ಚೆಕ್ ಮಾಡ್ಕೋಬೋದಾಗಿರುತ್ತೆ. ಮತ್ತು ಇಲ್ಲಿ ರಾಜ್ಯ ಸರ್ಕಾರದವರು ಎರಡೆರಡು ಹೊಸ ರೂಲ್ಸ್ಗಳನ್ನ ಹೊರಡಿಸಿದ್ದಾರೆ. ಈ ಒಂದು ರೂಲ್ಸ್ ಯಾರು ಫಾಲೋ ಮಾಡಿರಲ್ಲ ಅವ್ರಿಗೆ ಅನ್ನಭಾಗ್ಯ ಯೋಜನೆದು ಮುಂದಿನ ತಿಂಗಳು ಹಣ ಏನು ಬರಬೇಕಾಗಿರುತ್ತಲ್ಲ ಅದು ಬರೋದಿಲ್ಲ. ಇಲ್ಲಿ ಮೊದಲೇದಾಗಿ ಏನಪ್ಪ ರೂಲ್ಸ್ ಅವ್ರು ತಂದಿರೋದಂದರೆ, ಇಲ್ಲಿ ಯಾರ್ಯಾರು ಇವಾಗ ರೇಷನ್ ಕಾರ್ಡಲ್ಲಿ ಏನಾದರೂ ಒಂದು ಕರೆಕ್ಷನ್ ಇತ್ತೀಚೆಗೆ ಮಾಡಿಸ್ಕೊಂಡಿರ, ಕೆಲವು 15 ದಿನಗಳ ಹಿಂದೆ ಮಾಡಿಸ್ಕೊಂಡಿದ್ದಾರೆ ಅಂದರೆ ಅವ್ರಿಗೆ ಯಾರಿಗೂ ಕೂಡ ಸದ್ಯಕ್ಕೆ ಅನ್ನಭಾಗ್ಯ ಯೋಜನೆದು ಉಚಿತ ಅಕ್ಕಿ ಬದಲು ಹಣ ಬರಲ್ಲ. ಆದರೆ ನೀವು ಅಕ್ಕಿ ತಗೋಬೋದು, ಅಕ್ಕಿ ತಗೊಳ್ಳೋಕೆ ಏನೂ ಕೂಡ ತೊಂದರೆ ಇರಲ್ಲ. ಮತ್ತು ಇದ್ರ ಜೊತೆಗೆ ಇನ್ನೊಂದು ರೂಲ್ಸು ರಾಜ್ಯ ಸರ್ಕಾರದಿಂದ ತಂದಿರೋದೇನೆಂದರೆ, ನೀವು ಪ್ರತಿ ತಿಂಗಳು ಕೂಡ ನೀವೆಲ್ಲರೂ ಕೂಡ ರೇಷನ್ನ ಪಡ್ಕೋತಾ ಇದ್ದೀರಾ ಆರಾಮಾಗಿ. ಆದರೆ ರೇಷನ್ ಯಾರು ಪಡ್ಕೋತಾ ಇದ್ರಲ್ಲ ಅಲ್ಲಿ 100 ಜನದಲ್ಲಿ ಒಂದು 20ರಿಂದ 30 ಜನರಿಗೆ ಅಕ್ಕಿ ಬದಲು ಹಣನೇ ಬರ್ತಾ ಇಲ್ಲ. ಇಲ್ಲಿ ರಾಜ್ಯ ಸರ್ಕಾರದವರು ಏನಂತ ಹೇಳಿದ್ರೆ, ನಮಗೆ ಮೊದಲು 10 kg ಅಕ್ಕಿನ ಕೊಡ್ತೀವಿ ಅಂತ ಹೇಳಿದ್ರು, ಆದರೆ ಅವ್ರಿಗೆ ಅಕ್ಕಿ ಕೊಡೋಕ್ಕಾಗಿಲ್ಲ. ಅದ್ರ ಬದಲು ನಿಮ್ಗೆಲ್ಲರಿಗೂ ಕೂಡ ಅಕ್ಕಿ ಬದಲು ಹಣನ ನೀಡ್ತಾ ಇದ್ದಾರೆ. ಆದರೆ ಹಣ ಕೊಡಬೇಕಾದ್ರೆ ಏನಾಗ್ತಿದೆ ಅಂದರೆ, ಕೆಲವ್ರಿಗೆ ಹಣ ಬರ್ತಿದೆ, ಕೆಲವ್ರಿಗೆ ಹಣ ಬರ್ತಾನೆ ಇಲ್ಲ. ಇನ್ನು ಕೆಲವ್ರಿಗೆ ಒಂದು 2 ತಿಂಗಳು ಬರೋದು, ಒಂದು 3 ತಿಂಗಳು ಬರದೇ ಇರೋದು, ಆ ರೀತಿ ಆಗ್ತಿದೆ. ಎಲ್ಲೋ ಕೇಳಬೇಕು, ಏನು ಮಾಡಬೇಕು, ಈ ರೀತಿ ಸಾಕಷ್ಟೊಂದು ಸಮಸ್ಯೆ ಆಗಿದೆ. ಮತ್ತು ಇದ್ರ ಜೊತೆಗೆ ಏನಾಗಿದೆ ಅಂದರೆ, ಕೆಲವು ಬ್ಯಾಂಕ್ಗಳು ಬಂದ್ಬಿಟ್ಟು ಅವ್ರದ್ದು ಸ್ಟೇಟಸ್ ಆಧಾರ್ ಕಾರ್ಡ್ ಲಿಂಕ್ ಆಗಿರೋ ಸ್ಟೇಟಸ್ನೇ ಕೆಲವ್ರದ್ದು ಚೇಂಜ್ ಮಾಡಿದೆ. ಯಾರ್ದ್ಯಾರ್ದು ಅನ್ಲಿಂಕ್ ಆಗಿಬಿಟ್ಟಿದೆ ಆಧಾರ್ ಕಾರ್ಡು ಮತ್ತು ಬ್ಯಾಂಕ್ ಅಕೌಂಟ್ ಅನ್ಲಿಂಕ್ ಆಗಿದೆ, ಎಲ್ಲರೂ ಕೂಡ ನೀವು ಸರಿಪಡಿಸ್ಕೋಬೇಕು. ಏನಾದರೂ ಅನ್ಲಿಂಕ್ ಆಗಿಬಿಟ್ಟಿದೆ ಅಂದರೆ ನಿಮಗೆ ಇವಾಗ ಜನವರಿ ತಿಂಗಳದು ಅನ್ನಭಾಗ್ಯ ಯೋಜನೆದು ಹಣ ಬರಲ್ಲ. ಅದಕ್ಕೋಸ್ಕರ ಇವೆರಡೂ ಸಮಸ್ಯೆ ಏನಾದರೂ ನಿಮ್ಗೆ ಏನಾದರೂ ಇಲ್ಲ ಅಂದರೆ ನೀವು ಆರಾಮಾಗಿರಿ. ಏನಾದರೂ ಇವೆರಡರಲ್ಲಿ ಒಂದು ಸಮಸ್ಯೆ ಆಗಿದ್ರೂ ಕೂಡ ನಿಮಗೆ ನೆಕ್ಸ್ಟ್ ತಿಂಗಳು ಏನು ಅನ್ನಭಾಗ್ಯ ಯೋಜನೆ ಅಕ್ಕಿ ಬದಲು ಹಣ ಬರಬೇಕಲ್ಲ, ಅದು ಬರೋದಿಲ್ಲ. ಮತ್ತು ಇದೇ ರೀತಿ ನಿಮಗೆ ಕಂಟಿನ್ಯೂಸ್ ಆಗಿ ಅಪ್ಡೇಟ್ಸ್ ಬೇಕಂದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವೀಡಿಯೋಗೆ ಒಂದೊಂದು ಲೈಕ್ ಕೊಟ್ಬಿಟ್ಟು ಎಲ್ಲರಿಗೂ ಕೂಡ ಶೇರ್ ಮಾಡಿ.